ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬಿಟ್ಟುಗೆ ಏನಾದರೂ ಗಿಫ್ಟ್ ತರೋಣ ಅಂತ ಹೋಗ್ತಾ ಇದ್ದೀನಿ. ನಾಳೆ ಕ್ರಿಸ್ಮಸ್ ಇದೆ, ಅವನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಗಿಫ್ಟ್ ತರಕ್ಕೆ ಹೋಗ್ತಾ ಇದ್ದೀನಿ. ಏನು ಕೊಡೋದು ಇನ್ನೂ ಗೊತ್ತಿಲ್ಲ, ಮಲಗಿದ್ದಾನೆ. ಬನ್ನಿ ಬೇಗ ಹೋಗಿ ಬರೋಣ. ತಗೊಂಡ್ಮೇಲೆ ಏನು ತಂದೆ ಅಂತ ತೋರಿಸ್ತೀನಿ. ಬಂದಿದ್ದೀನಿ, ಯಾವ್ದು ತಗೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ನೋಡ್ತಾ ಇದ್ದೀನಿ. ಅವನಿಗೆ ಏನು ಕೊಟ್ರು ಈ ಥರ ಜೀಪು, ಕಾರು ಅದೇ ತುಂಬ ಇಷ್ಟ ಆಗುತ್ತೆ ಅವನಿಗೆ. ನೋಡ್ತಾ ಇದ್ದೀನಿ ಈ ಥರನೇ ತಗೊಳ್ಳೋಣ ಅಂತ. ಬಿಟ್ಟು ಗಿಫ್ಟ್ ತೊಗೊಂಡು ಹೋಗ್ತಾ ಇದ್ದೀನಿ, ಪ್ಯಾಕ್ ಮಾಡಿಸ್ಕೊಂಡು. ನೋಡೋಣ, ನಾಳೆ ಕೊಡೋಣ ಅವನಿಗೆ. ಅಲ್ಲಿಂದ ಮನೆಗೆ ಬಂದು ಕೇಕ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮೊದಲು ಆರೆಂಜ್ ಜ್ಯೂಸಲ್ಲಿ ಟೂಟಿ ಫ್ರೂಟಿ ಹಾಕ್ಕೊಳ್ಳಿ. ನಾನು ಬಿಟ್ಟು ತಿನ್ನಲ್ಲ ಅಂತ ಟೂಟಿ ಫ್ರೂಟಿ ಹಾಕಿಲ್ಲ. ಚೆರ್ರಿ ಹಾಕಿ, ಒಣ ದ್ರಾಕ್ಷಿ, ನಾರ್ಮಲ್ ದ್ರಾಕ್ಷಿ ಹಾಕಿ, ಖರ್ಜೂರ ಹಾಕಿ, ಅದನ್ನೆಲ್ಲ ಫೋರ್ ಅವರ್ಸು ಸೋಕಾಗಲಿ. ಅಷ್ಟರಲ್ಲಿ ನಾವು ಕ್ಯಾರಮಲ್ ಶುಗರ್ ವಾಟರ್ ಮಾಡ್ಕೊಳ್ಳೋಣ. ಒಂದು ಕಡಾಯಲ್ಲಿ ಒಂದು ಕಪ್ ಶುಗರ್ ಹಾಕಿ, ವಾಟರ್ ಹಾಕಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಸಾಕು. ಅದಾದಮೇಲೆ ಸ್ವಲ್ಪ ಬ್ರೌನ್ ಕಲರ್ ಆದಮೇಲೆ ವಾಟರ್ ಹಾಕಿ, ವಾಟರ್ ಹಾಕಿದ್ಮೇಲೆ ಅದು ಕ್ಯಾರಮಲ್ ಶುಗರ್ ವಾಟರ್ ಆಗುತ್ತೆ. ನೆಕ್ಸ್ಟು ಕೇಕ್ ಮೇಲೆ ಹಾಕೋಕ್ಕೆ ಸ್ವಲ್ಪ ಚಾಕ್ಲೇಟ್ ಮತ್ತು ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಬೌಲ್ ಇಟ್ಕೊಳ್ಳಿ. ಬೌಲಲ್ಲಿ ಒಂದು ಎಗ್ ಹಾಕಿ, ಎಗ್ಗಲ್ಲಿ ಒನ್ ಕಪ್ ಆಯಿಲ್ ಹಾಕಿ, ಅದನ್ನು ಚೆನ್ನಾಗಿ ಎರಡು ಮಿಕ್ಸ್ ಆಗೋ ಹಾಗೆ ಬೀಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು cup maida, cocoa powder, baking soda, baking powder ಮೂರು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಕ್ಯಾರಮಲ್ ಶುಗರ್ ವಾಟರ್ ಮಾಡಿದ್ದೀವಲ್ಲ, ಆ ವಾಟರ್ನ ಹಾಕ್ಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕ್ಯಾರಮಲ್ ಶುಗರ್ ವಾಟರ್ ಹಾಕ್ಕೊಳ್ಳಿ. ಹಾಕಾದ್ಮೇಲೆ ಸ್ವಲ್ಪ ಗಂಟು ಗಂಟಾಗುತ್ತೆ, ಏನಾಗಲ್ಲ, ಬೀಟ್ ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಮೊದಲು ಬೀಟ್ ಮಾಡುವಾಗ ಒಂದೇ ಡೈರೆಕ್ಷನ್ನಲ್ಲಿ ಬೀಟ್ ಮಾಡ್ತಾ ಇರಬೇಕು, ಆಗಲೇ ಆ ಗಂಟೆಲ್ಲ ಹೋಗುತ್ತೆ. ಇದು ಚೆನ್ನಾಗಿ ಬೀಟ್ ಆದಮೇಲೆ ಸೋಕ್ ಮಾಡಿರೋದು ಡ್ರೈ ಫ್ರೂಟ್ಸು, ಟೂಟಿ ಫ್ರೂಟಿ ಅದನ್ನೆಲ್ಲ ಈ ಬ್ಯಾಟರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನು ಎವ್ರಿ ಇಯರ್ ಕ್ರಿಸ್ಮಸ್ಸಿಗೂ ಈ ಕೇಕ್ ಪ್ರಿಪೇರ್ ಮಾಡ್ತೀನಿ, ಬಿಟ್ಟುಗೂ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಒಂದು ಸ್ಪೂನ್ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳಿ. ಹಾಕಿ ಮಿಕ್ಸ್ ಆದಮೇಲೆ ಬಟರ್ ಪೇಪರ್ ಹಾಕಿ ರೆಡಿ ಮಾಡಿಟ್ಟಿರೋ ಕೇಕ್ ಬೌಲಲ್ಲಿ ರೆಡಿ ಮಾಡಿರೋ ಕೇಕ್ ಬ್ಯಾಟರ್ನ ಅದರಲ್ಲಿ ಹಾಕಿ ಟ್ಯಾಬ್ ಮಾಡಿ ಒಂದೆರಡು ಮೂರು ಸಲ. ಅದಾದಮೇಲೆ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ಡೆಕೋರೇಟ್ ಮಾಡ್ಕೊಳ್ಳಿ. ನಿಮಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು, ಚಾಕ್ಲೇಟ್ ಬೇಕು, ಏನು ಬೇಕು ಅದೆಲ್ಲ ಹಾಕಿ ಡೆಕೋರೇಷನ್ ಮಾಡ್ಕೊಳ್ಳಿ. ನಾನು ಬಿಟ್ಟುಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಅಂತ ಚಾಕ್ಲೇಟು, ಕ್ಯಾಶ್ಯೂ, ಬಾದಾಮ್, ಪಿಸ್ತಾ ಅದಷ್ಟು ಹಾಕಿದ್ದೆ. ಮತ್ತು ಮೇಲೆ ಚೆರ್ರಿ ಹಾಕಿ ಡೆಕೋರೇಟ್ ಮಾಡಿ ಬೇಕ್ ಮಾಡಿದ್ದೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ನೀವೇ ಹೇಳ್ತೀರಾ ಚೆನ್ನಾಗಿ ಬಂದಿತ್ತು ಅಂತ. ಎಲ್ಲ ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಡೆಕೋರ್ ಮಾಡಿ ಆದಮೇಲೆ ಓವನ್ ಇಲ್ಲ ಓ ಟಿ ಜಿನಲ್ಲಿ ಬೇಕ್ ಮಾಡ್ಕೋಬೇಕು. ನಿಮ್ಮ ಹತ್ರ ಓ ಟಿ ಜಿ ಓವನ್ ಎರಡೂ ಇಲ್ಲ ಅಂತ ಹೇಳಿದರೆ ಒಂದು ಕುಕ್ಕರಲ್ಲಿ ಕೆಳಗೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕ್ಬಿಟ್ಟು ಒಂದು ಸ್ಟ್ಯಾಂಡ್ ಇಡಿ, ಅದ್ರ ಮೇಲೆ ಈ ಕೇಕ್ ಬ್ಯಾಟರ್ ಏನು ಮಾಡಿರ್ತೀರ ಅದನ್ನು ಇಡಿ. ಇಟ್ಬಿಟ್ಟು ಕುಕ್ಕರ್ ವಿಸಿಲು ಮತ್ತು ರಬ್ಬರ್ ಎರಡೂ ಹಾಕಬೇಡಿ. ಹಾಗೆ ಒಂದು ಫಿಫ್ಟಿ ಸಿಕ್ಸ್ಟಿ ಮಿನಿಟ್ಸ್ ಬೇಕಾಗುತ್ತೆ ಅಂತ ಅನಿಸುತ್ತೆ. ನಾನು ಓ ಟಿ ಜಿನಲ್ಲಿ ಮಾಡಿದೆ. ಇದರಲ್ಲಿ ನನಗೆ ನಾನು ಫಾರ್ಟಿ ಮಿನಿಟ್ಸ್ ಬೇಕಾಯಿತು ಕೇಕ್ ಬೇಕಾಗೋಕ್ಕೆ. ಈಗ ಫಾರ್ಟಿ ಮಿನಿಟ್ಸ್ ಆಯಿತು, ಬೇಕಾಯಿತು ಕೇಕು. ಈಗ ಈಚೆ ತೆಗಿತಿದ್ದೀನಿ. ಓವನಿಂದ ಈಚೆ ತೆಗ್ದು ಆದಮೇಲೆ ನೀವು ಟೂ ಅವರ್ಸ್ ಅದನ್ನು ಕೂಲ್ ಆಗಕ್ಕೆ ಬಿಡಬೇಕು. ಅವಾಗಿಂದ ಅವಾಗೆ ಕಟ್ ಮಾಡಿದ್ರೆ ಅದು ಸರಿಯಾಗಿ ಇನ್ನೂ ಬೆಂದಿರಲ್ಲ ಒಳಗೆ. ಒಂದು ಟೂ ಅವರ್ಸ್ ಎಲ್ಲ ಕೂಲ್ ಆದಮೇಲೆ ಕಟ್ ಮಾಡಿ. ನಾನು ಈಗ ಓ ಟಿ ಜಿಯಿಂದ ಹೊರಗೆ ತೆಗ್ದು ಅದನ್ನು ಟೂ ಅವರ್ಸ್ ಕೂಲ್ ಆದಮೇಲೆ ಬಂದು ಬಟರ್ ಪೇಪರ್ ಇತ್ತಲ್ಲ ಅದನ್ನು ರಿಮೂವ್ ಮಾಡಿ ಕಟ್ ಮಾಡೋಣ ಅಂತ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬಾಬುಗೆ ಮತ್ತು ಬಿಟ್ಟುಗೆ ತುಂಬ ಇಷ್ಟ ಆಯಿತು ಕೇಕು, ಹೇಳ್ತಿದ್ರು ತುಂಬ ಚೆನ್ನಾಗಿ ಬಂದಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹೇಳೋದೇ ಮರ್ತೆ, ಎಲ್ಲರಿಗೂ ಮೇರಿ ಕ್ರಿಸ್ಮಸ್. ನೀವೆಲ್ಲ ಹೇಗೆ ನಿಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ. ಕೇಕೆಲ್ಲ ಬೇಕ್ ಮಾಡಿ ಇಟ್ಟು ಬಂದೆ. ಈಗ ಬಿಟ್ಟುಗೆ ಸರ್ಪ್ರೈಸ್ ಕೊಡೋಣ ಅಂತ ಅಮೆಝಾನಿಂದ ಕ್ರಿಸ್ಮಸ್ ಟ್ರೀ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು. ಅದನ್ನು ಡೆಕೋರೇಟ್ ಮಾಡಿ ಬಿಟ್ಟುಗೆ ಸರ್ಪ್ರೈಸ್ ಕೊಡೋಣ ಅಂತ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಅವ್ನು ಮಲ್ಕೊಬಿಟ್ಟಿದ್ದ ಹೋಗಿ. ಬೆಳಿಗ್ಗೆ ಎದ್ದು ಬರೋ ಅಷ್ಟರಲ್ಲಿ ಡೆಕೋರೇಟ್ ಮಾಡಿ ಲೈಟಿಂಗ್ಸ್ ಎಲ್ಲ ಹಾಕಿ ಅವನಿಗೊಂದು ಗಿಫ್ಟ್ ತಂದು ಇಟ್ಟು ಕೇಕೆಲ್ಲ ಮಾಡಿ ಇಟ್ಟು ತೋರ್ಸೋಣ ಅಂತ ಅಂತ ರೆಡಿ ಮಾಡ್ಕೋತಿದ್ದೀನಿ. ನಾನು ಎಲ್ಲ ರೆಡಿ ಮಾಡಿ ಡೆಕೋರೇಟ್ ಮಾಡಿ ಕೇಕೆಲ್ಲ ಮಾಡಿ ಎಲ್ಲ ರೆಡಿ ಮಾಡುವಷ್ಟರಲ್ಲಿ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಡೆಕೋರೇಟ್ ಎಲ್ಲ ಮಾಡಿ <laughs> ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಹೋಗಿ ನಾನು ಮಲ್ಕೊಂಡೆ. ಅದಾದಮೇಲೆ ಬೆಳಿಗ್ಗೆ ಬಿಟ್ಟುಗೆ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬಂದು ಅವನಿಗೆ ತೋರಿಸ್ದೆ. ಅವ್ನು ಬಂದ ತಕ್ಷಣ ಫಸ್ಟು ನೋಡ್ತಿರೋದು ಅವ್ನ ಗಿಫ್ಟು. ಅವನಿಗೆ ಈ ಸರ್ಪ್ರೈಸ್ ತುಂಬ ಇಷ್ಟ ಆಯಿತು. ಈ ಸಲ ಕಾರು ಜೀಪು ಬೇಡ ಅಂತ ಅವೆಂಜರ್ಸ್ ತಂದಿಟ್ಟಿದ್ದೆ, ಅವನಿಗೆ ತುಂಬ ಇಷ್ಟ ಆಯಿತು. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬಾಯ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ.
ಹೇಳು ಮೇಲಿ.
Sauce. I like it sauce. I like it sauce. I like it sauce.